ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಿವತ್ತು ವಾಂಗಿಬಾತ್ ಮಾಡುವ ವಿಧಾನವನ್ನು ತೋರಿಸಿಕೊಡುತ್ತಿದ್ದೇವೆ. ಎರಡು ವಾಂಗಿಬಾತ್ ಬದನೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಇದನ್ನು ಉಪ್ಪು ನೀರಲ್ಲಿ ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಫ್ರೆಂಡ್ಸ್, ಈಗ ವಾಂಗಿಬಾತ್ ಮಾಡುವ ವಿಧ ಸಾಮಗ್ರಿಗಳನ್ನು ನೋಡಿಕೊಳ್ಳೋಣ. ನಾಲ್ಕು ಟೀ ಸ್ಪೂನ್ ಧನಿಯಾಕಾಳು ಮತ್ತು ಮೂರು ಇಂಚು ಲವಂಗ ಚಕ್ಕೆ ಮತ್ತು ಕೊಬ್ ಕೊಬ್ಬರಿ ಕೊಬ್ಬರಿ ಮತ್ತು ಧನ್ಯ ಒಂಚೂರು ಮೆಂತೆ ಕಾಲು ಸ್ಪೂನ್,
ರುಚಿ
ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಕಡಲೆಬೇಳೆ ಮೂರು ಟೀ ಸ್ಪೂನ್, ಕಾಳು ಮೆಣಸು ಕಾಲು ಚಮಚ ಮತ್ತು ಜೀರಿಗೆ ಒಂದು ಚಮಚ ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರಕ್ಕೆ, ಗಸಗಸೆ, ಕರಿಬೇವು ಸೊಪ್ಪು.
ಕಾಲು ಚಮಚ ಹ್ಞೂ ಚಮಚ
ಫ್ರೆಂಡ್ಸ್, ಶೇಂಗದ ಕಾಳು ಒಗ್ಗರಣೆಗೆ ಮತ್ತು ಪು ಕೊತ್ತು ಬೆಲ್ಲ, ಕೊತ್ತಂಬರಿ ಸೊಪ್ಪು, ಬೆಲ್ಲ ಮತ್ತು ಇಂಗು ಒಂಚೂರು, ಅರ್ಶಿನದ ಪುಡಿ ಮತ್ತು
ಕರಿಬೇವು ಸೊಪ್ಪು, ಜೀರಿಗೆ
ಹುಣಸೆ ಹುಣಸೆ ರಸ.
ಹ್ಞೂ
ಫ್ರೆಂಡ್, ಈಗ ನಾವು ಅನ್ನವನ್ನು ಬಿಡಿಸಿ ಇಟ್ಕೊಂಡಿದ್ದೇವೆ. ಇದು ನಾಲ್ಕೇ ಜ ಜನಕ್ಕೆ ಆಗುವಷ್ಟು ವಾಂಗಿಬಾತನ್ನು ಮಾಡಿ ತೋರಿಸುತ್ತಿದ್ದೇವೆ. ಫ್ರೆಂಡ್, ಈಗ ನಾವು ಸ್ಟವನ್ನು ಹಚ್ಕೊಂಡಿದ್ದೇವೆ. ಬಾಣಲಿ ಬಿಸಿ ಮಾಡ್ಕೋಬೇಕು. ಬಿಸಿಯಾಗಿದೆ. ಈಗ
ಫಸ್ಟಿಗೆ
ಫಸ್ಟಿಗೆ ನಾವು ಮೆಂತೆಯನ್ನು ಹಾಕ್ಕೊತಿದ್ದೇವೆ. ಮೆಂತೆ ಈಗ ಅದನ್ನು ಚೆನ್ನಾಗಿ ಬಾಡಿಸೋಣ. ಫ್ರೆಂಡ್, ಈಗ ಕಲರ್ ಚೇಂಜ್ ಆಗಿದೆ. ಈಗ ನಾವು ಕಡಲೆಬೇಳೆಯನ್ನು ಹಾಕೊಳ್ಳೋಣ. ಫ್ರೆಂಡ್, ಈಗ ನಾವು ಕಡಲೆಬೇಳೆಯನ್ನು ಹಾಕ್ಕೊಂಡಿದ್ದೇವೆ. ಫ್ರೆಂಡ್, ಈಗ ನಮ್ಮದು ಕಡಲೆಬೇಳೆ ಲೈ ರೈ ಲೈಟ್ ಬ್ರೌನ್ ಆಗಿದೆ. ಈಗ ನಾವು ಚಕ್ಕೆಯನ್ನು ಹಾಕ್ಕೊತಿದ್ದೇವೆ.
ಚಕ್ಕೆ
ಈಗ ಚೆನ್ನಾಗಿ ಬಾಡಿಸೋಣ. ಫ್ರೆಂಡ್, ಈಗ ನಾವು ಒಣ ಕೊಬ್ಬರಿಯನ್ನು ಹಾಕ್ಕೊತಿದ್ದೇವೆ. ಆಮೇಲೆ ಕಾಳು ಮೆಣಸನ್ನು ಹಾಕ್ಕೊತಿದ್ದೇವೆ. ಈಗ ಅದನ್ನು ಚೆನ್ನಾಗಿ ಬಾಡಿಸೋಣ. ಫ್ರೆಂಡ್ ಫ್ರೆಂಡ್ ಈಗ ನಾವು ಜೀರಿಗೆಯನ್ನು ಹಾಕ್ಕೊತಿದ್ದೇವೆ. ಫ್ರೆಂಡ್, ಅದು ಚೆನ್ನಾಗಿ ಬಾಡಿಸೋಣ. ಫ್ರೆಂಡ್, ಈಗ ನಾವು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊತಿದ್ದೇವೆ.
ಧನಿಯಾ
ಈಗ ಧನಿಯಾ ಕಾಳು ನಾಲ್ಕು ಟೀ ಸ್ಪೂನ್ ಹಾಕ್ಕೊತಿದ್ದೇವೆ. ಈಗ ಅದನ್ನು ಚೆನ್ನಾಗಿ ಬಾಡಿಸೋಣ. ಫ್ರೆಂಡ್, ಈಗ ಎಲ್ಲ ಕೆಂಪಾಗಿದೆ. ಈಗ ನಾವು ಗಸಗಸೆಯನ್ನು ಹಾಕ್ಕೊತಿದ್ದೇವೆ. ಒಂಚೂರು ಗಸಗಸೆ ಹಾಕೊಂಡು ಇದನ್ನು ಚೆನ್ನಾಗಿ ಬಾಡಿಸೋಣ.
ಆಗಿದೆ.
ಫ್ರೆಂಡ್, ಈಗ ಆಗಿದೆ. ನಾವು ಗ್ಯಾಸ್ ಸ್ಟವನ್ನು ಆಫ್ ಮಾಡಿದ್ದೇವೆ. ಇದನ್ನು ಮಿಕ್ಸಿಗೆ ಹಾಕೋಣ.
ಈಗ
ಫ್ರೆಂಡ್, ಈಗ ನಾವು ಸ್ಟವನ್ನು ಹಚ್ಕೊಂಡಿದ್ದೇವೆ. ಈಗ ನಾವು ಆಯಿಲನ್ನು ಹಾಕೊಳ್ಳೋಣ.
ಒಂದು ಮೂರು
ಒಂದು ಮೂರು ಟೇಬಲ್ ಸ್ಪೂನ್ ಆಯಿಲು. ಫ್ರೆಂಡ್, ಈಗ ನಾವು ಶೇಂಗದ ಕಾಳನ್ನು ಹಾಕೊಳ್ಳೋಣ.
ಫ್ರೆಂಡ್, ಈಗ ನಾವು ಚೆನ್ನಾಗಿ ಬಾಡಿಸೋಣ ಫ್ರೆಂಡ್. ಫ್ರೆಂಡ್, ಈಗ ಫ್ರೈ ಆಗಿದೆ. ನಾವು ಒಂದು ಬೌಲಲ್ಲಿ ಇದನ್ನು ತೆಗೆದಿಟ್ಕೊಳ್ಳೋಣ. ಫ್ರೆಂಡ್, ಈಗ ನಾವು ಸಾಸಿವೆಯನ್ನು ಹಾಕೊಳ್ಳೋಣ. ಇದು ಒಗ್ಗರಣೆಗೆ. ಫ್ರೆಂಡ್, ಸಾಸಿವೆ ಎಷ್ಟು ಚಟಪಟ ಅಂತ ಸಿಡಿತಿದೆ. ಈಗ ನಾವು ಬೆಳ್ಳುಳ್ಳಿ ಮೆಣಸಿನ್ಕಾಯಿಯನ್ನು ಹಾಕೊಳ್ಳೋಣ, ಒಣ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ, ಉದ್ದಿನಬೇಳೆ
ಈಗ ಉದ್ದಿನ ಬೇಳೆಯನ್ನು ಹಾಕೊಳ್ಳೋಣ.
ಹಾಕು,
ಫ್ರೆಂಡ್, ಈಗ ನಾವು ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಸಿಡಿ. ಫ್ರೆಂಡ್, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನಮ್ಮ ಫ್ರೆಂಡ್ ಈಗ ನಮ್ಮದು ಗೋಲ್ಡನ್ ಬ್ರೌನ್ ಆಗಿದೆ ನೋಡಿ ಫ್ರೆಂಡ್, ನೀವೇ ನೋಡುತ್ತಿದ್ದೀರಲ್ಲ.
ಗೋಧಿ ಉಪ್ಪು,
ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ.
ಈಗ ಹಿಂಗು,
ಈಗ ಹಿಂಗ ಹಿಂಗನ್ನು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಹಿಂಗು ಹಾಕಿ ಇದನ್ನು ಚೆನ್ನಾಗಿ ಬಾಡಿಸೋಣ. ಈಗ ಅರಿಶಿನ ಕಲರ್ ಬರೋದಕ್ಕೆ ಒಂಚೂರು ಅರಿಶಿನವನ್ನು ಹಾಕ್ಕೊಳ್ಳೋಣ.
ಸ್ವಲ್ಪ ಅರಿಶಿನ,
ಅರ್ಧ ಟೇಬಲ್ ಸ್ಪೂನ್ ಅರಿಶಿನವನ್ನು ಹಾಕ್ಕೊಳ್ಳೋಣ.
ಈಗ ಹುಣಸೆ ರಸ,
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಹುಣಸೆ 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 ರಸವನ್ನು ಹಾಕೊಳ್ಳೋಣ ಫ್ರೆಂಡ್. ಫ್ರೆಂಡ್, ಈಗ ನಾವು ಮಿಕ್ಸ್ ಮಾಡೋಣ. ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಬರ್ತಿದೆ
ಈಗ ಬದನೆಕಾಯಿ
ನೋಡಿ. ಈಗ ನಾವು ಬದನೆಕಾಯಿಯನ್ನು ಹಾಕೊಳ್ಳೋಣ. ನಾವು ಆವಾಗಲೇ ಉಪ್ಪು ನೀರಲ್ಲಿ ನೆನೆಸಿಟ್ಟಿದ್ವಲ್ಲ ಬದನೆಕಾಯಿ, ಅದನ್ನು ಹಾಕೊಳ್ಳೋಣ ಫ್ರೆಂಡ್. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್. ಈಗ ಒಳ್ಳೆ ಘಮ ಬರ್ತಿದೆ ನೋಡಿ ಫ್ರೆಂಡ್, ಎಲ್ಲನೂ ಮಿಕ್ಸ್ ಆಗಿದೆ ನೋಡಿ ಫ್ರೆಂಡ್, ಎಷ್ಟು ಕಲರ್ಫುಲ್ ಆಗಿ ಕಾಣಿಸುತ್ತೆ ಫ್ರೆಂಡ್. ಈಗ ನಾವು ಬೆಲ್ಲವನ್ನು ಹಾಕೊಳ್ಳೋಣ. ಬೆಲ್ಲ ಹಾಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ ಫ್ರೆಂಡ್. ಈಗ ನಾವು ಚೆನ್ನಾಗಿ ಬಾಡಿಸಿಕೊಳ್ಳೋಣ. ನೋಡಿ ಫ್ರೆಂಡ್, ಎಷ್ಟು ಕಲರ್ಫುಲ್ ಆಗಿದೆ. ಈಗ ನಾವು ನೀರನ್ನು ಹಾಕೊಳ್ಳೋಣ, ಅರ್ಧ ಲೋಟ ನೀರು. ಫ್ರೆಂಡ್, ನಾವು ಬೆಲ್ಲ ಹಾಕಿದ್ವಲ್ಲ, ಅದು ರುಚಿಗೆ, ಅದು ಸಿಹಿ ಕೊಡಲ್ಲ, ಸುಮ್ಮನೆ ರುಚಿಗೆ ಹಾಕಿದ್ದು, ಟೇಸ್ಟಿಗೆ.
ಟೇಸ್ಟ್.
ಫ್ರೆಂಡ್, ಈಗ ಮುಚ್ಚಳ ಮುಚ್ಚೋಣ. ಇದನ್ನು ಮೂರು ನಿಮಿಷ ಕಾಲ ಬೇಯಿಸೋಣ ಫ್ರೆಂಡ್. ಅದು ನಾವು ಬೇಯಿಸೋಕ್ಕೆ ಇಟ್ಟಾಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ನಾವೆಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿಂಗ್ ಬೌಲಿಗೆ ಹಾಕಿ ಅದನ್ನು ಚೆನ್ನಾಗಿ ರುಬ್ಬೋಣ ಫ್ರೆಂಡ್. ಈಗ ನಾವು ಮಿಕ್ಸಿ ಮಾಡ್ಕೊಂಡು ಬಂದಾಯಿತು. ಹೇಗಾಗಿದೆ ಪುಡಿ ನೋಡೋಣ ಫ್ರೆಂಡ್. ಎಷ್ಟು ತರಿ ತರಿ ಆಗಿದೆ, ಇದೇ ಥರ ಇರಬೇಕು ಫ್ರೆಂಡ್. ನೋಡಿ ಫ್ರೆಂಡ್, ಎಷ್ಟು ನೀಟಾಗಿ ತರಿ ತರಿ ಆಗಿದೆ ನೋಡಿ ಫ್ರೆಂಡ್. ಫ್ರೆಂಡ್, ಇದ್ರಿಂದ ಘಮ ಬರ್ತಿದೆ, ಎಷ್ಟು ಚೆನ್ನಾಗಿ ಘಮ ಬರ್ತಿದೆ ನೋಡಿ ಫ್ರೆಂಡ್. ಫ್ರೆಂಡ್, ಈಗ ನಾವು ಬೇಯಿಸೋಕೆ ಇಟ್ಟಿದ್ವಲ್ಲ, ಅದು ಮೂರು ನಿಮಿಷ ಆಗಿದೆ. ಈಗ ತೆಗಿಯೋಣ ಫ್ರೆಂಡ್. ಎಷ್ಟು ಕುದಿ ಬರ್ತಿದೆ ನೋಡಿ ಫ್ರೆಂಡ್, ಎಷ್ಟು ಕಲರ್ಫುಲ್ ಆಗಿದೆ. ಇದನ್ನು ಇದು ತುಂಬ ಟೇಸ್ಟಿ ಆಗಿರುತ್ತೆ. ಇದು ಮನೇಲಿ ಮಾಡಿ ನೋಡಿ, ತುಂಬ ರುಚಿ ರುಚಿಯಾಗಿರುತ್ತೆ. ಈ
ನಾವು ಇದಕ್ಕೆ ಈಗ ಒಂದು ಟೇಬಲ್ ಸ್ಪೂನ್.
ಈಗ ಒನ್ ಟೇಬಲ್ ಸ್ಪೂನ್ ನಾವು ರುಬ್ಬಿಟ್ಕೊಂಡಿರೋ ಮಸಾಲವನ್ನು ಹಾಕೊಳ್ಳೋಣ. ಒನ್ ಟೇಬಲ್ ಸ್ಪೂನ್ ನೋಡಿ ಫ್ರೆಂಡ್. ಈಗ ಇದನ್ನು ಹಾಕಿ ಮಿಕ್ಸ್ ಮಾಡೋಣ. ಇದು ತುಂಬ ರುಚಿ ರುಚಿಯಾಗಿರುತ್ತೆ, ತುಂಬ ಸ್ಪೈಸಿ ಆಗಿರುತ್ತೆ ನೋಡಿ ಫ್ರೆಂಡ್. ಇದನ್ನು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್, ಇದು ತುಂಬ ರುಚಿ ರುಚಿಯಾಗಿರುತ್ತೆ. ಈಗ ನಾವು ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾಯಿತು. ಈಗ ನಾವು ಈ ಸಮಯದಲ್ಲಿ ಅನ್ನನ ಹಾಕೊಳ್ಳೋಣ. ನೋಡಿ ಫ್ರೆಂಡ್, ನಾವು ಈಗ ಅನ್ನವನ್ನು ಹಾಕೊಂಡಿದ್ದೇವೆ. ಫ್ರೆಂಡ್, ಈಗ ನಾವು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾ ಹೋಗೋಣ. ಅಂದರೆ ತುಂಬ ರುಚಿ ರುಚಿಯಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾ ಹೋಗೋಣ ಫ್ರೆಂಡ್. ಈಗ ಲಾಸ್ಟಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಈಗ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡಿದ್ದೇವೆ. ಈಗ ನಾವು ಶೇಂಗಾದು ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೊಳ್ಳೋಣ. ಈಗ ಇದು ಹಾಕೊಂಡ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಇದೆ ಆಗಿದೆ. ನಾವು ಈಗ ಗ್ಯಾಸ್ ಸ್ಟವನ್ನು ಆಫ್ ಮಾಡಿದ್ದೇವೆ ನೋಡಿ ಫ್ರೆಂಡ್. ಫ್ರೆಂಡ್, ಈಗ ನಮ್ಮದು ವಾಂಗಿಬಾತ್ ರೆಡಿ ಆಗಿದೆ, ಕಲರ್ಫುಲ್ ಆಗಿದೆ ನೋಡಿ ಫ್ರೆಂಡ್. ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್.